Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆರೋಗ್ಯಧಾರೆ ಆರೋಗ್ಯಧಾರೆ.
Arogyadhare ಪ್ರಾಯೋಜಿತ ಸರಣಿಯಲ್ಲಿ ಇಂದು ನಮ್ಮ ಜೊತೆಯಾಗಿದ್ದಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾನಸಿಕ ಆರೋಗ್ಯ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ರಜನಿ ಪಿ ಅವರು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮ್ಮ ಮನಸ್ಸು ಸರಿ ಇದ್ರೆ ನಾವು ಮಾಡೋ ಎಲ್ಲಾ ಕೆಲಸಗಳು ಸರಿಯಾಗಿರುತ್ತೆ, ಆರೋಗ್ಯದ ಮೇಲೆ ನಿಗಾ ಇರುತ್ತೆ. ಅದೇ ಮನಸ್ಸು ಸರಿ ಇಲ್ಲ ಅಂತಂದ್ರೆ ನಾವು ಮಾಡೋ ಯಾವ ಕೆಲಸದಲ್ಲೂ ಆಸಕ್ತಿ ಇರಲ್ಲ, ಚಟುವಟಿಕೆ ಕಡಿಮೆ ಆಗತ್ತೆ. ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಅಂಶ. ರಾಷ್ಟ್ರೀಯ ಮಾನಸಿಕ ಆರೋಗ್ಯ ನರರೋಗ ವಿಜ್ಞಾನಗಳ ಸಂಸ್ಥೆ ಅಂದ್ರೆ ನಿಮ್ಹಾನ್ಸ್ ಸಹಯೋಗದೊಂದಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯು ಮಾನಸಿಕ ರೋಗಿಗಳ ತಪಾಸಣೆ, ವೈದ್ಯರಿಗೆ ತರಬೇತಿ ನೀಡುವ ಕಭಿ ಕಾರ್ಯಕ್ರಮವನ್ನ ಆರಂಭ ಮಾಡಿತು. ಕರ್ನಾಟಕ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ಅಂದ್ರೆ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ. ಮೊದಲಿಗೆ ಇದು ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಆರಂಭವಾಯಿತು. ಡಾಕ್ಟರ್ ರಜನಿ ಪಿ ಉಪನಿರ್ದೇಶಕರೇ ಹೇಳಿ, ಇದು ಇನ್ನು ಎಲ್ಲೆಲ್ಲಿ ವಿಸ್ತರಣೆ ಆಗಿದೆ, ಹಾಗೆ ಇದರ ಕಾರ್ಯ ಚಟುವಟಿಕೆಗಳು ಈಗ ಹೇಗೆ ನಡೀತಾ ಇದೆ?
ಇದು ಮೆದುಳು ಆರೋಗ್ಯ ನರರೋಗ ತೊಂದರೆಗಳಿಗೋಸ್ಕರ ಶುರು ಮಾಡಿದ್ದ ಕಾರ್ಯಕ್ರಮ. ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಸೆಪರೇಟ್ ಆಗಿ ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ಏನು ಹೇಳ್ತೀವಿ, ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಅದು ನ್ಯಾಷನಲ್ ಮೆಂಟಲ್ ಹೆಲ್ತ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಅಡಿನಲ್ಲಿ ಅದು ಬಹಳ ವರ್ಷದಿಂದ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಲಾಂಚ್ ಆಗಿದ್ದು ಗೌರ್ಮೆಂಟ್ ಆಫ್ ಇಂಡಿಯಾನಲ್ಲಿ. ಅದಾದಮೇಲೆ ಕರ್ನಾಟಕದಲ್ಲಿ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು ಎರಡು ಸಾವಿರದ ನಾಲ್ಕರಿಂದ ಇದೆ. ಎರಡು ಸಾವಿರ ಹದಿನಾರರಿಂದ ಎಲ್ಲಾ ಜಿಲ್ಲೆಗಳಲ್ಲಿ ಬಂದು ಮಾನಸಿಕ ಆರೋಗ್ಯ ಕಾರ್ಯಕ್ರಮ ಚಟುವಟಿಕೆಗಳು ನಡೀತಾ ಇದೆ. ಅದು ಒಂದು ಭಾಗ. ಈಗ ಹೊಸದಾಗಿ ನೀವೇನು ಕಬಿ ಅಥವಾ ಕರ್ನಾಟಕ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ಅಂತ ಹೇಳಿದ್ವಿ, ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ, ಇದು ಬಂದು ನರರೋಗ ಚಿಕಿತ್ಸೆಗಳಿಗೆ ಪ್ರಾಥಮಿಕ ಆರೋಗ್ಯ ಹಂತದಿಂದಲೇ ಒಂದು ಚಿಕಿತ್ಸೆಯನ್ನ ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಅಭಿಪ್ರಾಯ.
ಉಪಕ್ರಮ
ಇದು ಪ್ರಾಯಶಃ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಮಾತ್ರ ಇದು ಶುರುವಾಗಿದೆ. ಇದು ನಿಮ್ಹಾನ್ಸ್ ಸಹಯೋಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶುರುವಾಯಿತು. ಸೊ ಸಾಮಾನ್ಯವಾಗಿ ನೀವು ನೋಡಿರಬಹುದು, ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಅಂತ ಹೇಳ್ತೀವಿ. ಒಂದು ಭಾಗದಲ್ಲಿ ಮಾತು ಹೋಗ್ಬಿಡೋದು, ಕೈ ಕಾಲು ಆಡದೇ ಇರುವಂಥದ್ದು, ಎದ್ದು ನಡೆಯೋಕ್ಕಾಗಲ್ಲ ಸಡನ್ನಾಗಿ, ಈ ಥರ ಬಂದಾಗ ಎಲ್ಲಿಗೆ ಹೋಗ್ತಾರೆ? ಸಡನ್ನಾಗಿ ನಿಮ್ಹಾನ್ಸಿಗೆ ಹೋಗಬೇಕು, ಇನ್ನೊಂದು ಕಡೆ ಹೋಗಬೇಕು, ಬಹಳಷ್ಟು ಕಷ್ಟ ಆಗ್ತಿದೆ.
ಹ್ಮ್
ಅಥವಾ ಮೂರ್ಛೆ ರೋಗ, ಫಿಟ್ಸ್, ಎಪಿಲೆಪ್ಸಿ, ಹಲವಾರು ಏನೋ ಹೆಸರುಗಳಿಂದ ಕರೀತಾರೆ. ಇದೆಲ್ಲ ನರರೋಗ ಅಥವಾ ಮೆದುಳಿನ ತೊಂದರೆ ಇರುವಂತಹ ಕಾಯಿಲೆಗಳು. ಉದಾಹರಣೆಗೆ ಹೆಡ್ಡೇಕ್, ತಲೆನೋವು, ಹಲವಾರು ತರಹದ ಹೆಡ್ಡೇಕ್ ಇರುತ್ತೆ, ತಲೆನೋವುಗಳು ಬರುತ್ತೆ. ತಲೆನೋವು, ಮೂರ್ಛೆ ರೋಗ, ಡಿಮೆನ್ಷಿಯಾ ಅಥವಾ ಮರುವಿನ ಕಾಯಿಲೆ, ಸ್ಟ್ರೋಕ್, ಪಾರ್ಕಿನ್ಸೋನಿಸಮ್, ಇನ್ನು ಹಲವಾರು ನರರೋಗದ ತೊಂದರೆಗಳಿಗೆ ಪ್ರಾಥಮಿಕ ಹಂತದಲ್ಲಿ ಹೇಗೆ ಇದನ್ನ ಬೇಗ ಗುರುತಿಸೋದು, ಬೇಗ ಚಿಕಿತ್ಸೆ ಶುರು ಮಾಡುವಂಥದ್ದು, ಯಾವುದು ಚಿಕಿತ್ಸೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಥವಾ ತಾಲೂಕಾ ಮಟ್ಟದಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಆಗತ್ತೆ ಆಗಲ್ಲ, ಇದೆಲ್ಲವನ್ನೂ ಸ್ಟಡಿ ಮಾಡಲಿಕ್ಕೆ ಫಸ್ಟು ಪೈಲಟ್ ಆಗಿ ಬೆಂಗಳೂರು ಸೌತ್, ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ಶುರು ಮಾಡಿದ್ದು. ಅದಾದ ಮೇಲೆ ಕಳೆದ ಎರಡು ವರ್ಷದಿಂದ ಇದು ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ವಿಸ್ತರಣೆ ಆಗಿದೆ. ಅಂಡ್ ಏನೇನಿದೆ ಇದರಲ್ಲಿ ಅನುಕೂಲಗಳು ಅಂತ ನೀವು ಕೇಳ್ಬೋದು. ಬ್ರೈನ್ ಹೆಲ್ತ್ ಕ್ಲಿನಿಕ್ ಅಂತ ಹೇಳ್ಬಿಟ್ಟು ಜಿಲ್ಲಾ ಮಟ್ಟದಲ್ಲಿ ಅದು ಸೆಕೆಂಡರಿ ಲೆವೆಲ್ ಹಾಸ್ಪಿಟಲ್ ಅಂತ ಹೇಳ್ತೀವಿ. ಸೊ ದ್ವಿತೀಯ ಹಂತದ ಆಸ್ಪತ್ರೆಗಳು. ಸೊ ಫಸ್ಟು ನಿಮಗೆ ಗೊತ್ತಿರೋ ಹಾಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರುತ್ತೆ, ಅದಾದ್ಮೇಲೆ ಸಮುದಾಯ ಆರೋಗ್ಯ ಕೇಂದ್ರಗಳಿರುತ್ತೆ, ಅದಾದ್ಮೇಲೆ ತಾಲೂಕು ಆಸ್ಪತ್ರೆಗಳಿರುತ್ತೆ, ಇನ್ನು ಮೇಲ್ ಹಂತಕ್ಕೆ ಬಂದರೆ ಜಿಲ್ಲಾ ಹಂತದ ಆಸ್ಪತ್ರೆಗಳು, ಆಮೇಲೆ state level hospitals, tertiary care ಅಂತ ಹೇಳ್ತೀವಿ, ತೃತೀಯ ಹಂತದ ಆಸ್ಪತ್ರೆಗಳು, ನಿಮ್ಯಾನ್ಸ್, ಕಿದ್ವಾಯ್ ಆ ಥರದ ಆಸ್ಪತ್ರೆಗಳು. ಸೊ ಹಾಗಾದರೆ ಹೆಡ್ಡೇಕ್ ಬಂತು, ನನಗೆ ಮೂರ್ಛೆ ರೋಗ ಬಂತು, ನನಗೆ ಇನ್ಯಾವುದೋ ನರರೋಗದ ಕಾಯಿಲೆ ಬಂತು ಸಾಮಾನ್ಯ ಜನಕ್ಕೆ, ಇವರೆಲ್ಲರೂ ಜಿಲ್ಲಾ ಹಂತಕ್ಕೆ ಬರಬೇಕಾ, ನಿಮ್ಯಾನ್ಸ್ ಅಂತ ಆಸ್ಪತ್ರೆಗಳಿಗೆ ಬರಬೇಕಾ? ಇಲ್ಲ. ಸೊ ಏನಿದರ ಉದ್ದೇಶ ಅಂತಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇರುವಂತಹ ಎಲ್ಲ ವೈದ್ಯರಿಗೆ ತರಬೇತಿ ಕೊಟ್ಟು ಮತ್ತು I E C ಚಟುವಟಿಕೆಗಳು, ಇದು ಅವೇರ್ನೆಸ್. ಸಾಕಷ್ಟು ಜನಕ್ಕೆ ಹಂಗೆ ತಲೆನೋವು ಬಂತು ಅಂದರೆ ಎಲ್ಲಿ ಹೋಗಬೇಕು, ಅಥವಾ ಸಾಮಾನ್ಯ ತಲೆನೋವು ಎಲ್ಲೂ ಹೋಗೋದೇ ಬೇಡ, ಒಂದು ಪ್ಯಾರಾಸಿಟಮಾಲ್ ಅಥವಾ ಕ್ರೋಸಿನ್ ಅಥವಾ ಡೋಲೋ ಸಿಕ್ಸ್ ಫಿಫ್ಟಿ ತೊಗೊಂಡ್ರೆ ಸರಿ ಹೋಗುತ್ತೆ, ಹೀಗೇನೆ ಬಿಟ್ಟು ಬಿಡ್ತಾರೆ. ಅದು ಪದೇ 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 ಬರ್ತಾ ಇದ್ರೆ ಯಾತಕ್ಕೆ ಬರ್ತಾ ಇದೆ, ಆ ನಿರ್ಲಕ್ಷ್ಯ ಮಾಡಿದ್ರೆ ಏನಾಗುತ್ತೆ ಗೊತ್ತಿರೋದಿಲ್ಲ. ಫಿಟ್ಸ್ ಕಾಯಿಲೆನೂ ಅಷ್ಟೇ. ಮೊನ್ನೆ ನನ್ನ ಹತ್ರ ಪೇಷಂಟ್ ಕರ್ಕೊಂಬಂದಿದ್ರು, ಆಲ್ಮೋಸ್ಟ್ ಎಷ್ಟು ಹದಿನೇಳು ವರ್ಷ. ಸೊ ಏನಕ್ಕೆ ಕರ್ಕೊಂಡು ಬಂದ್ರಿ ಅಂದರೆ, ನಾವು ಒಬ್ಬರು ವೈದ್ಯರ ಹತ್ರ ಹೋಗಿದ್ವಿ, ಅವರು ಮೂರು ವರ್ಷ ಮಾತ್ರೆ ತಗೋಬೇಕು ಅಂತ ಹೇಳಿದ್ರು ಈ ಕಾಯಿಲೆಗೆ, ಫಿಟ್ಸ್ ಕಾಯಿಲೆಗೆ. ಅದಕ್ಕೆ ಯಾಕೋ ಬೇಡ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಟ್ವಿ. ಮೂರು ವರ್ಷದ ತನಕ ಹೆಂಗೆ ಮಾತ್ರೆ ತಗೊಳ್ಳೋದು, ಪಕ್ಕದ ಮನೆಯವರೆಲ್ಲ ಹೇಳಿದ್ರು ಅಯ್ಯೋ ಅಷ್ಟೊಂದು ವರ್ಷ ಮಕ್ಕಳಿಗೆ ಮಾತ್ರೆ ಕೊಟ್ಟರೆ ಏನೋ ಆಗ್ಬಿಡುತ್ತೆ, ಕಿಡ್ನಿ ಫೇಲ್ಯೂರ್ ಆಗಿಬಿಡುತ್ತೆ. ಈ ರೀತಿ ಅವೇರ್ನೆಸ್ ಇರೋದಿಲ್ಲ, ಏನು ಅಂತ ಗೊತ್ತಿರೋದಿಲ್ಲ, ಟ್ರೀಟ್ಮೆಂಟ್ ತಗೊಳ್ಳಿಲ್ಲ ಅಂದರೆ ಏನು ಪ್ರಾಬ್ಲಮ್ ಅಂತ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಮುಖ್ಯ ಉದ್ದೇಶ ನರರೋಗ ತೊಂದರೆಗಳು, ಸಾಮಾನ್ಯ ನರರೋಗ ತೊಂದರೆಗಳು, ತಲೆನೋವು ಇರ್ಬೋದು, ಫಿಟ್ಸ್ ಕಾಯಿಲೆ ಇರಬಹುದು, ಸ್ಟ್ರೋಕ್ ಕಾಯಿಲೆ ಇರಬಹುದು, ಮತ್ತು ಡಿಮೆನ್ಷಿಯಾ ಮರುವಿನ ಕಾಯಿಲೆ, ಪಾರ್ಕಿನ್ಸೋನಿಸಮ್, ಇದೆಲ್ಲ ಯಾತಕ್ಕೆ ಬರುತ್ತೆ, ಯಾವಾಗ ಬಂದಾಗ ಏನು ಮಾಡಬಹುದು, ಪ್ರಾಥಮಿಕ ಹಂತದಲ್ಲಿ ಯಾವ ಥರ ಚಿಕಿತ್ಸೆ ಕೊಡಬಹುದು, ದ್ವಿತೀಯ ಹಂತಕ್ಕೆ ಯಾವಾಗ ಬರಬೇಕು, ಇಮಿಡಿಯೇಟಾಗಿ ಎಲ್ಲಿಗೆ ಹೋಗಬೇಕು. ಉದಾಹರಣೆಗೆ ತಲೆನೋವು ಬಂದಾಗ ಒಂದು ಸಿಂಪಲ್ ಟೆನ್ಷನ್ ಹೆಡೇಕ್ ಇರಬಹುದು, ಮೈಗ್ರೇನ್ ಇರ್ಬೋದು, ಅದನ್ನು ಹೇಗೆ ಗುರುತಿಸೋದು, ಎಲ್ಲ ಪ್ರಾಥಮಿಕ ಆರೋಗ್ಯ ವೈದ್ಯರಿಗೆ ಅದರ ಬಗ್ಗೆ ತರಬೇತಿ.
ಆ ತರಬೇತಿಯಿಂದ ಆ ಹೆಡ್ಡೇಕ್ಗಳನ್ನ ಮುಕ್ಕಾಲು ಪಾಲು ಅಲ್ಲೇ ಟ್ರೀಟ್ ಮಾಡಬಹುದು.
ಹ್ಮ್.
ಆಮೇಲೆ ಎಪಿಲೆಪ್ಸಿ, ಉದಾಹರಣೆಗೆ ಒಂದು ಪ್ರೈಮರಿ ಕೇರ್ ಡಾಕ್ಟರ್ ಹತ್ರ ಆಲ್ಮೋಸ್ಟ್ ಏಳೆಂಟು ವರ್ಷದ್ದು ಒಂದು ಫಿಟ್ಸ್ ಇರುವಂತಹ ಮಗು ಬಂದಿತ್ತು. ಟೆಲಿ ನ್ಯೂರಾಲಜಿ ಅಂತಲೂ ಹೇಳ್ತೀವಿ.
ಹ್ಮ್.
ಡಾಕ್ಟ್ರಿಗೆ ಏನಾದರೂ ಡೌಟ್ ಬಂತು, ಈ ಮಗುಗೆ ಫಿಟ್ಸ್ ಕಾಯಿಲೆ ಇದೆ, ನಾನು ಸಡನ್ನಾಗಿ ಈಗ ಜಿಲ್ಲಾಸ್ಪತ್ರೆಗೆ ಕಳಿಸ್ಬೇಕಾ ಇಲ್ಲ ನಾನೇ ಚಿಕಿತ್ಸೆ ಕೊಡಬಹುದಾ? ಎಂ ಬಿ ಬಿ ಎಸ್ ಇಲ್ಲಿ ಕಲ್ತಿದ್ರೇನು ಒಂದೊಂದು ಸರಿ ಅವರಿಗೆ ಒಂದು ಡೌಟ್ ಬರಬಹುದು.
ಹ್ಮ್.
ಸೊ ಡೌಟ್ ಬಂದಾಕ್ಷಣ ಆ ಮಗು ಆ ತಂದೆ ತಾಯಿ ಒಂದು ದಿವಸದ ಕೆಲಸ ಎಲ್ಲ ಬಿಟ್ಟು ಅವರು ಜಿಲ್ಲಾಸ್ಪತ್ರೆಗೆ ಅಥವಾ ತಾಲೂಕು ಆಸ್ಪತ್ರೆಗೆ ಅಥವಾ ನಿಮ್ಯಾನ್ಸ್ ಅಂತ ದೊಡ್ಡ ಆಸ್ಪತ್ರೆಗೆ ಹೋಗೋ ಅವಶ್ಯಕತೆ ಇಲ್ಲ. ಇವಾಗ ಆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಡಾಕ್ಟರ್ಸ್ಗೆ ತರಬೇತಿಯಾಗಿದೆ, ಅಲ್ಲೇ ಚಿಕಿತ್ಸೆ ಶುರು ಮಾಡಬಹುದು.
ಹ್ಮ್.
ಅವರಿಗೆ ಏನಾದರೂ ಡೌಟ್ ಆಯಿತು ಅಂದರೆ ಟೆಲಿನ್ಯೂರಾಲಜಿ ಮಾಡ್ತೀವಿ.
ಹ್ಮ್.
ಟೆಲಿನ್ಯೂರಾಲಜಿಲಿ ಏನಾಗುತ್ತೆ, ಎಕ್ಸ್ಪರ್ಟ್ ವೈದ್ಯರು ಯಾರಿರ್ತಾರೆ, ಜಿಲ್ಲಾ ಹಂತದಲ್ಲಿರಬಹುದು ಅಥವಾ ನಿಮ್ಯಾನ್ಸ್ ಅಂತಹ ಟೆರ್ಷರಿ ಕೇರ್ ಸೆಂಟರ್ಸಲ್ಲಿರಬಹುದು, ಅವರು ವಿಡಿಯೋ ಅಥವಾ ಆಡಿಯೋ ಕಾಲ್ ಮೂಲಕ ಆ ಟೆಲಿನ್ಯೂರಾಲಜಿ ಮೂಲಕ ಆ ವೈದ್ಯರಿಗೆ ಹೇಳ್ಕೊಡ್ತಾರೆ. ಸೊ ಈ ಎಪಿಲೆಪ್ಸಿಗೆ ಅಥವಾ ಈ ಮೂರ್ಛೆ ರೋಗಕ್ಕೆ ಈ ಮಾತ್ರೆನ ಇಷ್ಟು ಮಿಲಿಗ್ರಾಮ್ ಶುರು ಮಾಡಿ, ಈ ಮಗುನ ಮತ್ತೆ ಎರಡು ವಾರ ಬಿಟ್ಟು ಕರೀರಿ ಅಥವಾ ಒಂದು ವಾರ ಬಿಟ್ಟು ಕರೀರಿ ನಿಯಮಿತವಾಗಿ. ಸೊ ಅದೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ, ಇದು ಮೆದುಳಿನ ಒಂದು ತೊಂದರೆ, ಈ ಎಲೆಕ್ಟ್ರಿಕಲ್ ಡಿಸ್ಚಾರ್ಜ್ ತೊಂದರೆಗಳಿದ್ರೆ ಹಿಂಗೆ ಬರುತ್ತೆ, ಇದಕ್ಕೆ ನಿಯಮಿತವಾಗಿ ಮಾತ್ರೆ ತಗೋಬೇಕು, ಬಿಡಬಾರ್ದು.
ಹ್ಮ್.
ಸೊ ಇವೆಲ್ಲವೂ ಕೂಡ ಕೌನ್ಸಿಲಿಂಗ್ ಮಾಡಿ ಮನೆ ಕಳಿಸ್ತಾರೆ. ಸೊ ನಿಮ್ಗೇನು ಜಿಲ್ಲಾ ಹಂತದಲ್ಲಿ ಚಿಕಿತ್ಸೆ ಸಿಗ್ತಿತ್ತು ಅದು ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೇ ಸಿಗತ್ತೆ. ಆದರೆ ಎಲ್ಲ ನರರೋಗಕ್ಕೂ ಸಿಗುತ್ತಾ? ಹಾಗಲ್ಲ. ಈ ಹೆಡ್ಡೇಕ್ ಇರಬಹುದು, ಮೈಗ್ರೇನ್ ಇರ್ಬೋದು, ಎಪಿಲೆಪ್ಸಿ ಇರ್ಬೋದು, ಮೂರ್ಛೆ ರೋಗ ಅಂಥದ್ದೆಲ್ಲ ಅಲ್ಲೇ ಚಿಕಿತ್ಸೆ ಕೊಡ್ಬೋದು. ಯಾರೋ ನಾಳೆ ಸ್ಟ್ರೋಕ್ ಕಾಯಿಲೆ ಬಂತು, ಸಡನ್ ಆಗಿ ಅವ್ರಿಗೆ ಮಾತು ಬರ್ತಾ ಇಲ್ಲ, ಎದ್ದು ನಿಲ್ಲಕ್ಕಾಗ್ತಿಲ್ಲ, ಒಂದು ಭಾಗದಲ್ಲಿ ಕೈ ಅಥವಾ ಕಾಲು ಸ್ವಾಧೀನ ಹೊರಟೋಯ್ತು, ಸಡನ್ ಆಗಿ ತಲೆ ಸುತ್ತ ಬಿದ್ದುಬಿಟ್ರು, ಆವಾಗ ಬಂದಾಗ ಇಮಿಡಿಯೇಟ್ ಆಗಿ ಅವ್ರನ್ನ ಸ್ಟ್ರೋಕ್ ರೆಡಿ ಸೆಂಟರ್ ಅಂತ ಅಲ್ಲಿಗೆ ಕಳಿಸ್ಬೇಕಾಗತ್ತೆ. ಜಿಲ್ಲಾ ಹಂತದಲ್ಲಿ ಆ ಸ್ಟ್ರೋಕ್ ರೆಡಿ ಸೆಂಟರ್ ಇತ್ತು, ಉದಾಹರಣೆಗೆ ಹುಬ್ಳಿ ಮೆಡಿಕಲ್ ಕಾಲೇಜ್ ಇರ್ಬೋದು, ಯಾವುದೇ ಸ್ಟ್ರೋಕ್ ರೆಡಿ ಸೆಂಟರ್ ಅಥವಾ ನಿಮ್ಹ್ಯಾನ್ಸ್ ಇರಬಹುದು, ಮಾತಾಡಿಕೊಂಡು ವಿದಿನ್ ಟೂ ತ್ರೀ ಅವರ್ಸ್ ಅವರಲ್ಲಿ ಬಂದ್ಬಿಡಬೇಕು. ಗೋಲ್ಡನ್ ಅವರ್ ಅಂತ ಹೇಳ್ತೀವಿ.
ಹ್ಮ್.
ಆ ಸಮಯದಲ್ಲಿ ಬಂದರೆ ಅವರಿಗೆ ಚಿಕಿತ್ಸೆ ಕೊಟ್ಟು ಮುಕ್ಕಾಲು ಪಾಲು ಜನ ಆ ಒಂದು ಏನು ವೀಕ್ನೆಸ್ ಆಗಿರುತ್ತೆ ಅದನ್ನು ಸರಿಪಡಿಸಬಹುದು. ಸೊ ಇವೆಲ್ಲ ಉದ್ದೇಶಗಳನ್ನ ಇಟ್ಕೊಂಡು ಈ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮನ ಶುರು ಮಾಡಿದ್ದು.
ಹಾ, ಸರಿ ಡಾಕ್ಟ್ರೆ. ಇತ್ತೀಚೆಗೆ ಅಂದರೆ ಜುಲೈ ಇಪ್ಪತ್ತೆರಡರಂದು ವರ್ಲ್ಡ್ ಬ್ರೈನ್ ಡೇ ಅಂದರೆ ವಿಶ್ವ ಮೆದುಳಿನ ದಿನವನ್ನಾಗಿ ಆಚರಿಸಲಾಯಿತು. ಈ ವರ್ಷದ ಥೀಮ್ ಏನಪ್ಪಾ ಅಂತಂದ್ರೆ brain health for all ages, ಅಂದ್ರೆ ಎಲ್ಲ ವಯಸ್ಸಿನವರಿಗೂ ಮೆದುಳಿನ ಆರೋಗ್ಯ.
ಹ್ಮ್ ಹೌದು.
ಇದು ಎಷ್ಟು ಮುಖ್ಯ? ಮೆದುಳಿನ ಆರೋಗ್ಯವನ್ನ ಹೇಗೆ ಕಾಪಾಡಿಕೊಳ್ಳೋದು?
ಹ್ಮ್ ಸೊ ಒಳ್ಳೆ ಪ್ರಶ್ನೆ ಇದು, ಎಲ್ಲರಿಗೂ ಖುಷಿ. ಈಗ ಸುಪ್ರೀಂ ಪವರ್ ಅಂದರೆ ಒಂದು ಬ್ರೈನ್ ಅಲ್ವಾ, ಅವ್ನು ತುಂಬ ಬ್ರೈನಿ, ಆಕೆ ತುಂಬ ಬ್ರೈನಿ, ಈ ಥರ ಎಲ್ಲ ಮಾತಾಡೋದು ನಾವು ಕೇಳಿಸ್ಕೊಂಡಿರ್ತೀವಿ.
ಹೌದು.
ಬ್ರೈನ್ ಹೆಲ್ತ್ ಡೇ ಅಥವಾ ಮೆದುಳು ಆರೋಗ್ಯ ದಿವಸದ್ದು ಏನು ಉದ್ದೇಶ ಅಂದರೆ ಎಲ್ಲರಿಗೂ ಇದ್ರ ಬಗ್ಗೆ ಅರಿವು ಮೂಡಿಸೋದು, ಮೆದುಳು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು. ಇದುವರೆಗೂ ಇವಾಗ ಲಿವರ್ ಏನೋ ತೊಂದರೆ ಆಯಿತು, ಕಿಡ್ನಿ ಏನೋ ತೊಂದರೆ ಆಯಿತು, ಅದರದ್ದು ಕಸಿ ಮಾಡ್ತಾರೆ, ಅದರದ್ದು ಟ್ರಾನ್ಸ್ಪ್ಲಾಂಟೇಷನ್ಸ್ ನಡೆಯುತ್ತೆ. ಬ್ರೈನ್ ಟ್ರಾನ್ಸ್ಪ್ಲಾಂಟೇಷನ್ ಕಷ್ಟ, ಅದಕ್ಕೆ ಹೆಲ್ಮೆಟ್ ಹಾಕ್ಕೊಳ್ಳಿ, ನಿಮ್ಮ ಒಂದು ಮೆದುಳನ್ನು ಬ್ರೈನ್ನ ಕಾಪಾಡ್ಕೊಳ್ಳಿ, ಆಕ್ಸಿಡೆಂಟ್ಸಲ್ಲಿ ಬಹಳ ಕೇರ್ಫುಲ್ ಆಗಿರಿ ಅಂತ ಹೇಳೋದು. ಸೊ ಈ ಮೆದುಳು ಆರೋಗ್ಯ ಎಷ್ಟು ಇಂಪಾರ್ಟೆಂಟ್ ಅಂತ ಒಂದು ಅರಿವು ಮೂಡಿಸೋದು ಇದರ ಮುಖ್ಯ ಉದ್ದೇಶ. ಮತ್ತು ಪ್ರಿವೆನ್ಷನ್, ಸಾಕಷ್ಟು ನರರೋಗ ತೊಂದರೆಗಳನ್ನು ಹೇಗೆ ಪ್ರಿವೆಂಟ್ ಮಾಡೋದು, ಹೇಗೆ ತಡೆಗಟ್ಟೋದು. ಸೊ ಅರ್ಲಿ ಡಿಟೆಕ್ಷನ್, ಬೇಗ ಕಂಡುಹಿಡಿಯುವಂಥದ್ದು ಏನೋ ಒಂದು ತೊಂದರೆ ಆಗಿತ್ತು ಅಂದರೆ. ಆಮೇಲೆ treatment for neurological disorders. And ಇದು ನಮಗೆ ಪದೇ ಪದೇ ಏನು ಜ್ಞಾಪಿಸುತ್ತೆ ಅಂದರೆ ನಮ್ಮ ಮೆದುಳು ಬಹಳ ಮುಖ್ಯ, ಮೆದುಳಿನ ಆರೋಗ್ಯನೂ ಬಹಳ ಮುಖ್ಯ. ಒಂದು ಸಿಂಪಲ್ ಹೆಡೇಕ್ ನೀವು ಹೋಗಿ ತೋರಿಸಿದಾಗ ಬರೀ ಒಂದು ಮಾತ್ರೆಯನ್ನು ತಿಂದ್ಬಿಟ್ಟು ಸುಮ್ಮನಿರೋ ಬದಲು ಅದು ಒಂದು ಬಿ ಪಿ ಹೆಚ್ಚಾಗಿದ್ರೇನೂ ತಲೆನೋವು ಬರಬಹುದು. ಮೈಗ್ರೇನ್ ಹೆಡೇಕ್, ನೀವು ಊಟ ಮಾಡಿರೋಲ್ಲ, ನಿದ್ದೆ ಸರಿಯಾಗಿ ಮಾಡಿರೋಲ್ಲ, ಹಲವಾರು ಒತ್ತಡಗಳು, ಅದರಲ್ಲಿ ತಲೆನೋವು ಬರಬಹುದು. ಸೊ ಅದು ಉದಾಹರಣೆಗೆ ಹೆಚ್ಚಿನ ಬಿ ಪಿ ಇದ್ದು ಒನ್ ಟ್ವೆಂಟಿ ಏಯ್ಟಿ ಇರಬೇಕು ಸಾಮಾನ್ಯವಾಗಿ, ಅದು two hundred by one twenty ಅಥವಾ two hundred by one forty ಆಗಿತ್ತು. ನೀವು ಬರೀ ಮನೆಯಲ್ಲೇ ಪ್ಯಾರಾಸಿಟಮಾಲ್ ತೊಗೊಂಡು ಆ ಹೆಡೇಕ್ ಆ ಆ ದಿವಸಕ್ಕೆ ಕಡಿಮೆ ಆಗಿ ನೆಕ್ಸ್ಟ್ ಡೇ ಶೂಟಪ್ ಆಯಿತು, ಬಿ ಪಿ ವಿಪರೀತ ಆಯಿತು, ಚೆಕ್ಕೆ ಮಾಡಿಸ್ಕೊಳ್ಳಿಲ್ಲ, ಏನು ನಿಮಗೆ ಅದರಿಂದ ಹಾನಿ ಆಗ್ಬೋದು ಅಂದರೆ ಸ್ಟ್ರೋಕ್ ಬರಬಹುದು ಅದರಿಂದ.
ಹ್ಮ್
ಸೊ ರಕ್ತನಾಳದ ಒತ್ತಡ ಬಹಳಷ್ಟು ಜಾಸ್ತಿಯಾಗಿ ಮೆದುಳಿನಲ್ಲಿ ಆ ರಕ್ತ ಒಡ್ಕೊಂಡು ಬ್ರೈನ್ ಹೆಮರೇಜ್ ಅಂತ ಹೇಳ್ತೀವಿ.
ಹ್ಮ್
ಆ ಸಡನ್ನಾಗಿ ಬ್ರೈನ್ ಹೆಮರೇಜ್ ಆದರೆ, ಸಡನ್ ಬಿ ಪಿ ಸರ್ಜ್ ಆದರೆ, ಅದು ನೀವು ಕಂಟ್ರೋಲ್ ಮಾಡಿಲ್ಲ ಅಂದರೆ ಈ ಥರದ ಅಪಾಯಗಳಿರುತ್ತೆ.
ಹ್ಮ್
ಸೊ ಹೆಡ್ಡೇಕ್ ಹಾಗಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅಯ್ಯೋ ಹೆಡ್ಡೇಕಾ, ನನಗೆ ಬಿ ಪಿ ಜಾಸ್ತಿ ಇದೆಯಾ, ನಾಳೆ ಸ್ಟ್ರೋಕ್ ಆಗಿಬಿಡುತ್ತಾ, ಹಾಗಲ್ಲ ವಿಚಾರ. ಸೊ ಪ್ರತಿಯೊಂದೂ ನಿರ್ಲಕ್ಷ್ಯ ಮಾಡಬಾರ್ದು ಅಂತ. ಪದೇ ಪದೇ ನಿಮಗೆ ತಲೆನೋವು ಬರ್ತಿದ್ರೆ ಹತ್ತಿರದ ಡಾಕ್ಟ್ರ್ ಹತ್ರ ಹೋಗಬೇಕು, ಒಂದು ಬಿ ಪಿ ಚೆಕ್ ಮಾಡಿಸ್ಕೋಬೇಕು. ಬಿ ಪಿಯಲ್ಲಿ ಏರುಪೇರು ಇತ್ತು ಅಂದರೆ ಅದಕ್ಕೂ ಚಿಕಿತ್ಸೆಯನ್ನು ನಿಯಮಿತವಾಗಿ ತೊಗೋಬೇಕು. ಒಂದು ತಿಂಗಳು ತೊಗೊಂಡ್ಬಿಡ್ತಾರೆ ಕೆಲವರು, ಒಂದು ಸ್ವಲ್ಪ ದಿನ ಆದಮೇಲೆ ನಂಗೆ ಬಿ ಪಿ ಕಂಟ್ರೋಲ್ ಆಗಿದೆ, ನಾನು ಹೋಗಿ ಚೆಕ್ ಮಾಡಿಸ್ಕೊಂಬಂದೆ ಅಂತ ಬಿಟ್ಬಿಡೋದು. ಸೊ ಈ ತರಹ ಮಾಡ್ದಿರ ವೈದ್ಯರು ನಿಯಮಿತವಾಗಿ ಏನು ಹೇಳ್ತಾರೆ ಅದನ್ನು ಕೇಳಬೇಕು. ಸೊ ವಿಶ್ವ ಮೆದುಳು ಆರೋಗ್ಯ ದಿವಸದ ಪ್ರಕಾರ ಪ್ರತಿಯೊಬ್ಬರಿಗೂ ಈ ಮೆದುಳು ಆರೋಗ್ಯದ ಒಂದು ಅವೇರ್ನೆಸ್ ಡೆವಲಪ್ ಮಾಡೋದು ಮತ್ತು ಬೇಗ ಗುರುತಿಸಿ ಚಿಕಿತ್ಸೆ ತಗೊಳ್ಳೋದು ಇದ್ರ ಉದ್ದೇಶ.
ಹಾಗಾದ್ರೆ ಡಾಕ್ಟ್ರೇ, ಈ ಮೆದುಳಿನ ಆರೋಗ್ಯದಲ್ಲಿ ಏರುಪೇರು ಆಗಿದೆ ಅನ್ನೋದರ ಲಕ್ಷಣಗಳು ಏನು? ಯಾವ ರೀತಿ ಇದನ್ನು ಗುರುತಿಸೋದು?
ಹಾಂ, ಅರ್ಲಿ ವಾರ್ನಿಂಗ್ ಸೈನ್ಸ್ ಅಂತ ಹೇಳ್ತೀವಿ. ಸೊ ನಾನು ಈಗಾಗಲೇ ಸುಮಾರು ವಿಚಾರ ಹೇಳಿಬಿಟ್ಟಿದ್ದೀನಿ. ಒನ್ ಸೈಡೆಡ್ ವೀಕ್ನೆಸ್, ಕೈ ಎತ್ತಕ್ಕಾಗ್ತಿಲ್ಲ, ಕಾಲು ಎತ್ತಕ್ಕಾಗ್ತಿಲ್ಲ, ಸಡನ್ನಾಗಿ ಬಾಯಿ ಸೊಟ್ಟಾಗ್ತಾ ಇದೆ, ಮಾತೇ ಬರ್ತಾ ಇಲ್ಲ, ಹೇಳಿದರೆ ಅರ್ಥ ಆಗ್ತಿದೆ, ಹೇಳೋಕ್ಕೆ ಗೊತ್ತಾಗ್ತಿಲ್ಲ, ಸ್ಲರ್ಡ್ ಸ್ಪೀಚ್ ಅಂತ ಹೇಳ್ತೀವಿ, ಏನು ತೊದಲೋದು, ಮಾತಲ್ಲಿ ತೊದಲೋದು, ಸೀಜರ್ಸ್, ಫಿಟ್ಸ್, ಮೂರ್ಛೆ ರೋಗ, ಜ್ಞಾನ ತಪ್ಪಿ ಬಿದ್ದು ಹೋಗೋದು, ಮೆಮೊರಿ ಲಾಸ್, ಅದು ಶಾರ್ಟ್ ಟರ್ಮ್ ಇರ್ಬೋದು, ಲಾಂಗ್ ಟರ್ಮ್ ಇರಬಹುದು, ನೆನಪೇ ಬರ್ತಾ ಇಲ್ಲ.
ಹ್ಮ್ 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 ಇಲ್ಲ.
ಆಗ ಫ್ರೀಕ್ವೆಂಟ್ ಹೆಡೇಕ್ಸ್, ಪದೇ ಪದೇ ಬರುವಂತಹ ತಲೆನೋವು. ಆಮೇಲೆ ಸಡನ್ ಬಿಹೇವಿಯರಲ್ ಚೇಂಜಸ್, ನಿನ್ನೆ ಚೆನ್ನಾಗಿದ್ರು ಇವತ್ತೇನೋ ಸಡನ್ನಾಗಿ ಕನ್ಫ್ಯೂಸ್ಡಾಗಿ ಆಡ್ತಿದ್ದಾರೆ, ಇಲ್ಲಿ ಯಾರೋ ಬಂದು ಕೂತಿದ್ದಾರೆ, ಸತ್ತೋದ್ಗಿರೋರೆಲ್ಲ ಬಂದಿದ್ದಾರೆ, ಮನೆಯೆಲ್ಲ ಸುಟ್ಟು ಹೋಗ್ತಿದೆ, ಈ ಥರ ಸಡನ್ನಾಗಿ ಆಮೇಲೆ ಹೋಗಿ ಯಾರನ್ನೋ ಮುಟ್ಟೋದು, ಇನ್ನೇನೋ ಮಾಡೋದು, ಈ ಮುಂಚೆ ಮಾಡದೇ ಇರುವಂತಹ ಒಂದು ನಡವಳಿಕೆ, ಸಡನ್ನಾಗಿ ಅವರ ಬಿಹೇವಿಯರ್ ಚೇಂಜಸ್ ಆಗೋದು, ಈ ತರಹ ಇದ್ದಾಗ ಒಂದು ಇಮಿಡಿಯೇಟ್ ಕೇರ್ ಅವರಿಗೆ ಬೇಕಾಗಿದೆ.
ಹ್ಮ್, ಹ್ಮ್.
ಯಾವುದೋ ಒಂದು ಅಥವಾ ಡಬಲ್ ವಿಷನ್, ಎರಡೆರಡು ಕಾಣಿಸ್ತಾ ಇರೋದು ಕಣ್ಣಲ್ಲಿ, ಹ್ಞೂ ಸಡನ್ನಾಗಿ ವೀಕ್ನೆಸಸ್ಸು, ಈ ಥರ ಎಲ್ಲ ಆದಾಗ ಅದು ನರರೋಗ ತೊಂದರೆ ಇರಬಹುದು.
ಹ್ಮ್, ಹ್ಮ್.
ಇವೆಲ್ಲ ಒಂದು ರೆಡ್ ಫ್ಲ್ಯಾಗ್ ಸೈನ್ಸ್.
ಹ್ಮ್. ಮೆದುಳಿನ ಆರೋಗ್ಯವನ್ನ ಹಾಗಾದ್ರೆ ಉತ್ತಮ ಪಡಿಸ್ಕೊಳ್ಳೋದಕ್ಕೆ ಏನ್ ಮಾಡಬೇಕು?
ಒಳ್ಳೆ ಪ್ರಶ್ನೆ. ಸೊ ಎಲ್ಲರೂ ಹೇಳ್ತಾನೆ ಇರ್ತೀವಿ, ಪ್ರತಿಯೊಬ್ಬರಿಗೂ ಸಾಮಾನ್ಯ ಗೊತ್ತಿರುತ್ತೆ, ಬ್ಯಾಲೆನ್ಸ್ಡ್ ಫುಡ್ ಅಂತ ಹೇಳ್ತೀವಿ. ಏನು ಪ್ರೋಟೀನು, ಕಾಳುಗಳಿರಬಹುದು, ಹಂಗಂದ್ರೆ ಪ್ರೋಟೀನ್ ಪೌಡರ್ ತೊಗೊಂಬಿಡ್ಲಾ ನಾಳೆಯಿಂದ, ಊಟ ಮಾಡೋದು ಬೇಡವಾ, ಆ ಥರ ಅಲ್ಲ. ಸೊ ಏನು ನ್ಯಾಚುರಲ್ ಮೊಳಕೆ ಕಾಳುಗಳು, ಪಲ್ಸಸ್ಸು, ಇವೆಲ್ಲ ಬಂದು ಪ್ರೋಟೀನ್ ಇರುತ್ತೆ, ಕಾರ್ಬೋಹೈಡ್ರೇಟ್ಸು, ಫ್ಯಾಟು, ತರಕಾರಿ, ಹಣ್ಣು, ಇವೆಲ್ಲವೂ ಕೂಡಿದ ಒಂದು ಬ್ಯಾಲೆನ್ಸ್ಡ್ ಫುಡ್ ಇರಬೇಕು.
ಹ್ಮ್. ಹ್ಮ್. ಹ್ಮ್.
ಮತ್ತು ಫಾಸ್ಟಿಂಗ್, ಫೀಸ್ಟಿಂಗ್ ಎರಡೂ ಇರಬಾರ್ದು.
ಹ್ಮ್.
ಪೂರ್ತಿ ಏನೂ ತಿನ್ನೋದಿಲ್ಲ, ನೀರು ಹಾಂ ವಿಪರೀತ ನೀರು ಕುಡಿಯೋದಿಲ್ಲ, ಡಿಹೈಡ್ರೇಷನ್ ಆಗುತ್ತೆ, ಎರಡೆರಡು ದಿನ ಒಟ್ಟೊಟ್ಟಿಗೆ ಉಪವಾಸ ಮಾಡೋದು, ಇದೂ ಮಾಡಬಾರ್ದು.
ಉಪವಾಸ ಮಾಡುವುದು. ಹ್ಮ್.
ಆ್ಯಂಡ್ ಒಂದೇ ಸಮ ಮೂರು ಹೊತ್ತಿಂದು ಒಂದೇ ಸರಿ ತಿನ್ನೋದು, ಫಾಸ್ಟಿಂಗ್ ಫೀಸ್ಟಿಂಗ್ ಎರಡೂ ಮಾಡಬಾರ್ದು.
ಹ್ಮ್.
ಮತ್ತು stay physically active, physically active ಆಗಿರಬೇಕು.
ಹ್ಮ್. ಹ್ಮ್.
ಸೊ ಒಂದು ದಿವಸ ಪೂರ್ತಿ ಇಪ್ಪತ್ತು ಸಾವಿರ ಸ್ಟೆಪ್ಸ್ ನಡೆದು ಬಿಡೋದು, ಇನ್ನು ಮೂರು ದಿನ ಸುಮ್ಮನೆ ಕೂತು ಬಿಡೋದು, ಆ ಥರ ಮಾಡಬಾರ್ದು.
ಹ್ಮ್.
ಸೊ ಫಿಸಿಕಲಿ ಆ್ಯಕ್ಟಿವ್ ಆಗಿರಬೇಕು. Plus seven to eight hours of ನಿದ್ದೆ, ಇದು ಬಹಳಷ್ಟು ಇಂಪಾರ್ಟೆಂಟ್.
ಹ್ಮ್. ಹ್ಮ್.
ಸುಮಾರು ಜನ ಹೇಳ್ತಾರೆ ನನಗೆ ಮೂರು ಅವರ್ ನಿದ್ದೆ ಮಾಡಿದ್ರೆ ಸಾಕು, ನಾನು ಸೂಪರ್ ವುಮನ್, ನಾನು ಸೂಪರ್ ಮ್ಯಾನ್, ಈ ಥರ. ಸೊ ದಯಮಾಡಿ ತಿಳ್ಕೊಳ್ಳಿ, ರೀಜುವನೇಷನ್ ಇಂಪಾರ್ಟೆಂಟು ಬ್ರೈನಿಗೆ. Seven to eight hours of good sleep at night.
Hmm.
So ನೈಟಲ್ಲಿ ಒಂದು ಒಳ್ಳೆಯ ನಿದ್ದೆ ಇಂಪಾರ್ಟೆಂಟು.
ಹ್ಮ್. ಹ್ಮ್.
ಆಮೇಲೆ ಯಾವಾಗ ಯಾವಾಗೋ ಮಲ್ಕೊಳ್ಳೋದು, ಅದು ಒಂದು ಫಿಕ್ಸ್ಡ್ ಟೈಮ್ ತೊಗೋತೀವಿ ನಾವು, ಸ್ಲೀಪ್ ಹೈಜೀನ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಸೊ ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡಿರ್ತಾರೆ, ಐದಾರು ಗಂಟೆ ಮೇಲೆ ಆದಷ್ಟು ಕಾಫಿ, ಟೀ, ಆಲ್ಕೋಹಾಲ್, ಹಂಗಂದ್ರೆ ಆಲ್ಕೋಹಾಲ್ ಬೆಳಗ್ಗೆ ಕುಡಿಬೋದಾ ಅಂತಲ್ಲ, ಆಲ್ಕೋಹಾಲ್ ತಗೊಳ್ಳೇಬಾರ್ದು. ಕಾಫಿ, ಟೀ ಈ ಥರ ಸ್ಟಿಮ್ಯುಲೆಂಟ್ಸು ಐದು ಆರು ಗಂಟೆ ಮೇಲೆ ಸಂಜೆ ಮೇಲೆ ಕುಡಿಬಾರ್ದು.
ಹ್ಮ್.
ಆದಷ್ಟು ಎಂಟು ಗಂಟೆ ಒಳಗೆ ಊಟ ಮಾಡೋವಂಥದ್ದು. ಅದಾದಮೇಲೆ ಒಂದು ಇಪ್ಪತ್ತು ನಿಮಿಷ ನಡೆಯೋದು. ತುಂಬ ನಿದ್ದೆ ಬರ್ತಾ ಇಲ್ಲ ಅನ್ನೋರು ಒಂದು ವಾಮ್ ವಾಟರ್ ಬಾತ್, ಒಂದು ಸ್ನಾನ ಮಾಡ್ಕೊಳ್ಳೋದು, ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ಟು ಮಲಗೋ ಅಂಥದ್ದಕ್ಕೆ ಕೂಡ ಸ್ಲೀಪ್ ಹೈಜೀನ್ ಟೆಕ್ನಿಕ್ಸ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ರಜಾ ದಿವಸ ಆದರೆ ಕೂಡ ನಾವು ಹೇಳೋದು ಒಂದು ಸ್ಲೀಪ್ ಟೈಮ್ ಫಿಕ್ಸ್ ಮಾಡ್ಕೊಳ್ಳಿ, eleven to seven whatever, ಆ ತರಹನೇ ಮಾಡಬೇಕು.
ಹ್ಮ್.
ಬೆಳಿಗ್ಗೆ ತಿಂಡಿ ಆದಮೇಲೆ ಮಲಗೋದು, ಫ್ರೀ ಇದ್ದೀವಿ ಅಂತ ಮಧ್ಯಾಹ್ನ ಊಟ ಆದಮೇಲೆ ಮಲಗೋದು, ಈ ಥರ ಮಾಡದೇ ಇದ್ದರೆ ಒಳ್ಳೆಯದು.
ಹ್ಮ್.
ಆಮೇಲೆ avoid tobacco and alcohol.
Hmm.
So ಮದ್ಯ, ತಂಬಾಕು, ಮಾದಕ ವಸ್ತು ವ್ಯಸನ ಇದು ಎಲ್ಲದರಿಂದ ದೂರ ಇರಬೇಕು. ಪ್ರಾಯಶಃ ಸ್ಟಾರ್ಟ್ ಮಾಡಿದರೆ ಅದಕ್ಕೆಲ್ಲ ಚಿಕಿತ್ಸೆಗಳಿದೆ, ಅದನ್ನು ತಗೋಬೇಕು. ಸೊ ಇವೆಲ್ಲವೂ ಕೂಡ ಅಂಡ್ ಯಾವುದೇ ತೊಂದರೆ ಇತ್ತು ಅಂತ ನಿಮ್ಗೆ ಅನುಮಾನ ಇದ್ದರೆ ಬೇಗ ಅದಕ್ಕೆ ವೈದ್ಯರ ಸಂಪರ್ಕ ಮಾಡಿ ಅದಕ್ಕೇನು ಚಿಕಿತ್ಸೆ ಇದೆ ಅದನ್ನು ಪಡ್ಕೋಬೇಕು.
ಡಾಕ್ಟರ್, ನೀವು ಹೇಳಿದ್ರಿ ಏಳರಿಂದ ಎಂಟು ಗಂಟೆನಾದರೂ ನಿದ್ದೆ ಬೇಕು ಅಂತ.
ಹೌದು
ಡಿಜಿಟಲ್ ಅಡಿಕ್ಷನ್ ಅಂದ್ರೆ ಸ್ಕ್ರೀನ್ ಟೈಮ್, ಈ ಮೊಬೈಲ್ ನೋಡ್ತಾ ಹೆಚ್ಚಿನ ಸಮಯವನ್ನ ಕಳೀತಾ ಇದ್ದೀವಿ.
ಹ್ಞೂ ಹ್ಞೂ
ಅದರಲ್ಲೂ ಮಕ್ಕಳಲ್ಲಿ ಈ ಸಮಸ್ಯೆಯನ್ನ ನೋಡ್ತಾ ಇದ್ದೀವಿ. ದೊಡ್ಡವರು ಏನು ಕಡಿಮೆ ಇಲ್ಲ.
ಹೌದು.
ಇದು ಮೆದುಳಿನ ಆರೋಗ್ಯ ಅಥವಾ ಬೆಳವಣಿಗೆಯ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ?
ಹ್ಞೂ ಹಾಂ, ಖಂಡಿತ. ಇನ್ನೊಂದು ಏನು ಹೇಳ್ತೀವಿ ಅಂದರೆ, ಮೆದುಳು ಅಂದಾಗ ನೀವು ಹೇಳಿದ್ರಿ ಎಲ್ಲ ಏಜಸ್ಗೂ ಮೆದುಳಿನ ಆರೋಗ್ಯ ಅಂತ.
ಹೌದು.
ನಾವು ಶುರು ಮಾಡುವಾಗಲೇ ಫಸ್ಟ್ ತೌಸಂಡ್ ಡೇಸ್ ಅಂತ ಹೇಳ್ತೀವಿ. ತಾಯಿ ಗರ್ಭಾವಸ್ಥೆ ಶುರುವಾದ ದಿವಸದಿಂದ ಮಗು ಎರಡು ವರ್ಷ ಆಗೋ ತನಕ, ಆವಾಗ ಮ್ಯಾಕ್ಸಿಮಮ್ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ಮ್ಯಾಕ್ಸಿಮಮ್ ಮೆದುಳು ಆರೋಗ್ಯ. ಸೊ ಅದಕ್ಕೇನೆ ತಾಯಿಯ ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿರಬೇಕು ಅಂತ ಹೇಳೋದು. ಅದಕ್ಕೆ ಮುಂಚೆನೇ ಫೋಲಿಕ್ ಆ್ಯಸಿಡ್ ಮೆಡಿಸನ್ಸ್ ಎಲ್ಲ ಕೊಟ್ಟು ಒಂದು ರೆಡಿ ಮಾಡ್ತೀವಿ ನಾವು, ಚೆನ್ನಾಗಿರೋ ಹೆಲ್ದಿ ಬೇಬಿ ಹುಟ್ಟಬೇಕು ಅಂತ ಹೇಳ್ಬಿಟ್ಟು.
ಹ್ಮ್.
ಡಿಜಿಟಲ್ ಅಡಿಕ್ಷನ್ ಯಾವ ಥರ ಪರಿಣಾಮ ಆಗ್ತಾ ಇದೆ ಅಂದರೆ, ಸಣ್ಣ ವಯಸ್ಸಿನಿಂದನೇ ಒಂದು ಒಂದು ವರ್ಷದ ಮಗು, ಎರಡು ವರ್ಷದ ಮಕ್ಕಳು ಊಟ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಪ್ರತಿಯೊಬ್ಬರಿಗೂ ಮೊಬೈಲ್ ಕೊಟ್ಟು ತಿಂಡಿ ತಿನ್ಸೋದು. ಮುಂಚೆ ಎಲ್ಲ ಒಂದು ಆಚೆ ಕಡೆ ಕೂತ್ಕೊಂಡು ಕಾಂಪೌಂಡ್ ಮೇಲೆ ಕೂರಿಸ್ಕೊಂಡು, ರಾತ್ರಿ ಆದರೆ ಚಂದಮಾಮ, ಬೆಳಿಗ್ಗೆ ಆದರೆ ಜನ ಓಡಾಡೋದು, ಎಲ್ಲನೂ ಒಂದು ಸ್ಟಿಮ್ಯುಲೇಷನ್ ಇಟ್ಕೊಂಡು ಊಟ ಮಾಡಿಸೋವಂಥದ್ದು ಒಂದು ಪ್ರಕ್ರಿಯೆ ಇತ್ತು.
ಚಂದಮಾಮನ್ ತೋರಿಸ್ಕೊಂಡು.
ಆವಾಗ ನಿಮಗೇನು ಮೋಟಾರ್ ಸ್ಟಿಮ್ಯುಲೇಷನ್, I stimulation, ಕಿವಿಗೆ ಒಂದು ಸ್ಟಿಮ್ಯುಲೇಷನ್ ಎಲ್ಲ ಥರದ್ದು ಆಗ್ತಾಯಿತ್ತು.
ಹ್ಮ್.
ಯಾವುದೇ ರೀತಿ ಪ್ರಚೋದನೆಯೇ ಇಲ್ಲ, ಆ ಮೊಬೈಲ್ ನೋಡ್ಕೊಂಡು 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 ಮಾಡೋವಂಥದ್ದು. ಈ ತರಹ ಮಾಡೋದ್ರಿಂದ ಎಷ್ಟೊಂದು ಮಕ್ಕಳಿಗೆ ಈವನ್ ಮೈಲ್ ಸ್ಟೋನ್ಸ್ ಅಂತ ಹೇಳ್ತೀವಿ, ಮೂರು ತಿಂಗಳಿಗೆ ಕುತ್ತಿಗೆ ನಿಲ್ಲಬೇಕು, ಆಮೇಲೆ ಕೂತ್ಕೊಳ್ಳಿಕ್ಕೆ ಶುರು ಮಾಡಬೇಕು, ಆಮೇಲೆ ಮಗುಚ್ಕೋಬೇಕು, ಕ್ರಾಲ್ ಮಾಡಬೇಕು, ನಡಿಬೇಕು, ಈ ಥರ ಆ ಮೈಲ್ ಸ್ಟೋನ್ಸ್ ಕೂಡ ಮಿಸ್ ಆಗ್ತಾ ಇದೆ.
ಹ್ಮ್. ಹ್ಮ್.
ಯಾಕಂದರೆ ಯಾವುದೇ ರೀತಿ ಪ್ರಚೋದನೆಯೇ ಇಲ್ಲ ನಿಮಗೆ.
ಹ್ಮ್.
ಏನು ಜಾಯಿಂಟ್ ಫ್ಯಾಮಿಲಿ ಇದ್ರಾದ್ರೂ ಯಾರು ಮಾತಾಡೋದು, ಒಬ್ಬರ ತಪ್ಪ ಒಬ್ಬರು ಎತ್ಕೊಳ್ಳೋದು, ನಡ್ಸೋದು, ಕರ್ಕೊಂಡು ಹೋಗೋದು ಇರುತ್ತೆ. ಇಬ್ಬರೇ ಇದ್ಬಿಟ್ಟು ಮಗು ಒಂದೇ ಇತ್ತು ಅಂದರೆ ಯಾವುದೇ ರೀತಿ ಪ್ರಚೋದನೆ ಇರಲ್ಲ, which is very not good for the brain development.
hmm.
And ಬೆಳೀತಾ ಬೆಳೀತಾನು ನಾವು ಸಾಮಾನ್ಯವಾಗಿ ಸುಮಾರು ಜನ ನೋಡ್ತಾ ಇದ್ದೀವಿ. ಈಗ ರೀಸೆಂಟಾಗೂ ನಾನು ಮೊಬೈಲ್ ನೋಡಬೇಡ, ಓದ್ಕೋ ಅಂತ ತಂದೆ ತಾಯಿ ಹೇಳಿದ್ದಕ್ಕೆ ಎಷ್ಟು ಎಕ್ಸ್ಟ್ರೀಮ್ ಅಂದರೆ ಆತ್ಮಹತ್ಯೆ ಪ್ರಯತ್ನ, ಆತ್ಮಹತ್ಯೆ ಕಂಪ್ಲೀಟ್ ಮಾಡ್ಕೊಂಡಿರೋಂತಹ ಒಂದು ಪ್ರವೃತ್ತಿಗಳನ್ನು ನೋಡ್ತಾ ಇದ್ದೀವಿ.
ಹ್ಮ್.
ಆಮೇಲೆ ಈ ಸೋಷಿಯಲ್ ಮೀಡಿಯಾ ಅಡಿಕ್ಷನಿಂದ ಏನಾಗುತ್ತೆ, ಸೈಬರ್ ಬುಲಿಯಿಂಗ್ ಅಂತ ಹೇಳ್ತೀವಿ. ಸೈಬರ್ ಬುಲಿಯಿಂಗ್ ಅಂದ್ರೇನು, ಈಗ ಯಾವುದೋ ಫೋಟೋಗಳು ಹಾಕ್ತಾರೆ, ಅದಕ್ಕೆ ಲೈಕ್ಸ್ ಎಷ್ಟು ಬರುತ್ತೆ, ಡಿಸ್ಲೈಕ್ಸ್ ಎಷ್ಟು ಬರುತ್ತೆ, ನೀನು ಚೆನ್ನಾಗಿದೆಯಾ, ಚೆನ್ನಾಗಿಲ್ಲ, ಸೊ ಇವೆಲ್ಲವೂ ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಮತ್ತು ಸೈಬರ್ ಬುಲಿಯಿಂಗಲ್ಲಿ ನಿಮಗೆ ಬೇರೆ ಬೇರೆ ತರಹ ಲೀಗಲ್ ಪ್ರಾಬ್ಲಮ್ಸ್ಗೆ ಕೂಡ ಮಕ್ಕಳು ಒಳಗಾಗಿರುವಂಥದ್ದು ಉಂಟು. ಯಾಕಂದರೆ ಯಾರ್ದೋ ಬರುತ್ತೆ, ನಿಮಗೆ ಗೊತ್ತಿರಲ್ಲ ಮಕ್ಕಳಿಗೆ, ಅದರಲ್ಲೂ ಹದಿಹರೆಯದ ವಯಸ್ಸಿನ ಮಕ್ಕಳಿಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಸಮಸ್ಯೆಗೆ ಒಳಗಾಗಿರುವಂಥದ್ದು ಕೂಡ ನಾವು ನೋಡಿದ್ದೀವಿ. ಎಸ್ಪೆಷಲಿ ಲೈಂಗಿಕ ಆಸಕ್ತಿ ಇರುವಂತಹವರು ಬೇರೆಯವರ ಒಂದು ಡಿಸ್ಗೈಸಲ್ಲಿ I ಡಿಗಳು ಕ್ರಿಯೇಟ್ ಮಾಡಿಕೊಂಡು ಬೇರೆ ಹದಿಹರೆಯದ ಮಕ್ಕಳನ್ನ ಇವರಿಗೆ ಲ್ಯೂರ್ ಮಾಡಿ ಬೇರೆ ಬೇರೆ ಸಮಸ್ಯೆಗಳಲ್ಲಿ ಒಳಗಾಗಿರುವಂಥದ್ದು ಉಂಟು. ಸೊ ಸ್ಟಾರ್ಟಿಂಗ್ ಫ್ರಮ್ ಬಂದು ನಿಮ್ಮ ದೈಹಿಕವಾಗಿ ಸದೃಢವಾಗಿರೋದು, ಮಾನಸಿಕ ಸದೃಢತೆ, ಈಗ ಖಿನ್ನತೆ ಮತ್ತು ಆತಂಕದ ತೊಂದರೆಗಳು, ಲೀಗಲ್ ಪ್ರಾಬ್ಲಮ್ಸು, ಡೆವಲಪ್ಮೆಂಟಲ್ ಮೈಲ್ಸ್ಟೋನ್ಸಿಂದ ಹಿಡಿದು ಸಾಕಷ್ಟು ಸಮಸ್ಯೆಗಳು ಈ ಅಡಿಕ್ಷನ್ನಿಂದ ಆಗ್ತಾಯಿದೆ. ಆ್ಯಂಡ್ ನಿಮಗೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಎಲ್ರಿಗೂ ಏನಾಗುತ್ತೆ, ತಂದೆ ತಾಯಿಗಳು ನೀವು ಓದಬೇಕು ಅನ್ನೋ ಒತ್ತಡ ಹೇರಕ್ಕೆ ಶುರು ಮಾಡ್ತಾರೆ. ಪ್ಲಸ್ ಮಕ್ಳಿಗೂ ಅವರಿಗೆ ಕಂಪೀಟ್ ಮಾಡಿ ನಾವು ಓದಬೇಕಂತ ಇರುತ್ತೆ. ಈ ಡಿಜಿಟಲ್ ಅಡಿಕ್ಷನ್ ಶುರುವಾಗಿ ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆಗುತ್ತೆ.
ಹ್ಮ್
ಹದಿಹರೆಯದ ವಯಸ್ಸಲ್ಲಿ ಇನ್ನೂ ಅದು ವಸಂತ ಕಾಲ ಇದ್ದಂಗೆ ದೈಹಿಕ ಮಾರ್ಪಾಡುಗಳು, ಮಾನಸಿಕ ಮಾರ್ಪಾಡುಗಳು ಬಂದಾಗ ಸೊ ಮಕ್ಕಳಿಗೆ ಈ ಏನು ನಾವು ಮೊಬೈಲನ್ನು ಕೊಡ್ತೀವಿ ಅದನ್ನು ಯಾವ ರೀತಿ ಸರಿಯಾಗಿ ಉಪಯೋಗಿಸ್ಕೋಬೇಕು, ಪ್ಲಸ್ ತಂದೆ ತಾಯಿ ಕೂಡ ಅದನ್ನು ಯಾವ ರೀತಿ ಮಾನಿಟರ್ ಮಾಡಬೇಕು, ಇದು ಭಾಳಷ್ಟು ಇಂಪಾರ್ಟೆಂಟ್. ಆ್ಯಂಡ್ ನೀವು ಹೇಳ್ದಂಗೆ ಅಡಲ್ಟ್ಸಲ್ಲೂ ಇದು ತುಂಬ ಜಾಸ್ತಿ ಆಗ್ತಿದೆ.
ಡಾಕ್ಟ್ರೆ ಬ್ರೇ
ತಂದೆ ತಾಯಿನೂ ಅದಕ್ಕೆ ಅಡಿಕ್ಟ್ ಆಗ್ತಿದ್ದಾರೆ. ಆ್ಯಂಡ್ ನನ್ನ ಹತ್ರ ಬರೋರು ಸುಮಾರು ಜನ ವಯಸ್ಸಾದ ನಮ್ಮ ತಂದೆ ತಾಯಿ, ವಯಸ್ಸಾದ ತಂದೆ ತಾಯಿ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ನಮ್ಮ ಹತ್ರನೇ ಮಾತಾಡಲ್ಲ, ಅವ್ರು ಅದನ್ನೇ ಬರೀ ಮೊಬೈಲಲ್ಲೇ ಮುಳುಗೋಗಿದ್ದಾರೆ ಹೀಗೆ.
ಡಾಕ್ಟ್ರೆ ಬ್ರೈನ್ ಹೆಲ್ತ್ ಬಗ್ಗೆ ಅರಿವು ಮೂಡಿಸ್ತಾ ಇದ್ದೀವಿ, ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ, ಜಾಗೃತಿ ಜಾಥಾಗಳನ್ನ ಮಾಡ್ತಾ ಇದ್ದೀವಿ.
ಹೌದು ಹೌದು
ಆದರೂ ಈ ಸಮಸ್ಯೆಯನ್ನ ನಿಯಂತ್ರಿಸುವಲ್ಲಿ ನಾವು ಹಿಂದೆ ಬಿದ್ದಿದ್ದೀವಿ.
ಹ್ಞೂ
ಅಂದ್ರೆ ಸರಿಯಾದ ಸಮಯದಲ್ಲಿ ಸೂಕ್ತ ವೈದ್ಯರನ್ನ ಭೇಟಿ ಮಾಡದೇ ಇರೋದೇ ಇದಕ್ಕೆ ಕಾರಣನಾ?
ಅದು ಒಂದು ಕಾರಣ. ಯಾಕಂದರೆ ಒಂದು ಉದಾಹರಣೆ ತಗೋತೀನಿ. ಮೊನ್ನೆ ಏನಾಗಿದೆ, ಯಾರಿಗೋ ಒಬ್ರಿಗೆ ಸ್ಟ್ರೋಕ್ ಆಯಿತು. ಅವರಿಗೆ ಗೊತ್ತಿದೆ ಸ್ಟ್ರೋಕ್ ಇದು ಸ್ಟ್ರೋಕ್ ಕಾಯಿಲೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರದ ವೈದ್ಯರ ಹತ್ರ ಫಸ್ಟ್ ಹೋಗಲಿಲ್ಲ. ಅವರು ಬೇರೆ ಏನೋ ಕಟ್ ಹಾಕುವಂಥದ್ದು, ಬೇರೆ ಇನ್ಯಾವುದೋ ಒಂದು ಪರ್ಯಾಯ ಚಿಕಿತ್ಸೆ ಕೊಡುವಂತಹ ಒಂದು ಕ್ಯಾಂಪ್ಗೆ ಹೋಗಿ ಅಲ್ಲಿ ಆಲ್ರೆಡಿ ನಾಲ್ಕೈದು ದಿನ ಸಮಯ ವ್ಯರ್ಥ ಮಾಡಿಕೊಂಡು ಅವರು ನರರೋಗ ತಜ್ಞರ ಹತ್ರ ಬರೋ ಹೊತ್ತಿಗೆ ಅವ್ರದ್ದು ಎಡಗೈ ಎಡಗಾಲು ಪೂರ್ತಿ ಏನೂ ಸ್ವಾಧೀನ ಇಲ್ಲ. ಸೊ ಅದನ್ನು ನೀವೇನು ರಿವೈವ್ ಮಾಡೋಕ್ಕೂ ಆಗಲ್ಲ. ನಾನು ಹೇಳ್ದೆ ನಿಮಗೆ ಗೋಲ್ಡನ್ ಅವರ್, ಸ್ಟ್ರೋಕ್ ಬಂದಾಗ ನೀವು golden hour within two three hours ನೀವು ಸ್ಟ್ರೋಕ್ ರೆಡಿ ಸೆಂಟರ್ಸ್ ಜಿಲ್ಲಾಸ್ಪತ್ರೆಗಳ ಹಂತಕ್ಕೆ ಬಂದ್ಬಿಡಬೇಕು.
ಹ್ಮ್ ಹ್ಮ್
ಬರಲಿಲ್ಲ ಅಂದರೆ ನೀವು ಆ ಚಿಕಿತ್ಸೆ ಸಂಪೂರ್ಣ ಆಗಲ್ಲ, ಅವ್ರದ್ದು ಏನು ಸ್ವಾಧೀನ ಹೋಗುತ್ತೆ, ಅವ್ರಿಗೆ ಬಹಳಷ್ಟು ತಿಂಗಳುಗಳ ಕಾಲ, ಬಹಳಷ್ಟು ವರ್ಷಗಳ ಕಾಲ ಫಿಸಿಯೋಥೆರಪಿ ಮಾಡಬೇಕಾಗುತ್ತೆ. ಕೆಲವರಿಗೆ ಮಾತು ಹೋಗಿತ್ತು ಅಂದರೆ ಸ್ಪೀಚ್ ಥೆರಪಿ ಮಾಡಬೇಕಾಗತ್ತೆ. ಸೊ ಕೆಲವರು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಈ ತರಹ ಇಲ್ಲಿ ಆಸ್ಪತ್ರೆಗಳಿಗೆ ಹೋಗ್ಬಿಟ್ರೆ ಏನೋ ಆಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಬೇರೆ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡಿಕೊಂಡು ಇನ್ನೇನೋ ಕಟ್ ಹಾಕಿಸ್ಕೊಂಡು ಇದೆಲ್ಲ ಮಾಡ್ತಾರೆ. ಅದನ್ನು ಮಾಡಬಾರ್ದು. ಆ್ಯಂಡ್ ವೈದ್ಯರ ಸಲಹೆನ ನಿಯಮಿತವಾಗಿ ಪಾಲನೆ ಮಾಡಬೇಕು. ಒಂದು ತಿಂಗಳು ತೊಗೊಳ್ಳೋದು ಔಷಧಿ ಬಿಟ್ಟುಬಿಡೋದು.
ಹ್ಮ್
ಈಗ ಬಿ ಪಿ ನಾ ಹೇಳ್ತಿದ್ದೆ, ಬಿ ಪಿಗೆ ಶುಗರ್ಗೆ ಏನೇ ವಿಚಾರಗಳಿದ್ದರೂ ಬಿ ಪಿಗೂ ಕಂಟಿನ್ಯೂಸ್ ಮೆಡಿಸನ್ ತೊಗೋಬೇಕು. ಅದು ಹತೋಟಿಗೆ ಬಂದ ತಕ್ಷಣ ಬಿಟ್ಟರೆ ಮತ್ತೆ ಬಿ ಪಿ ಸರ್ಜಾಗಿ ಬ್ರೈನ್ ಹೆಮರೇಜ್ ಆಗಿ ಸ್ಟ್ರೋಕ್ ಆಗುವಂಥದ್ದು. ಸೊ ಆದಷ್ಟು ಇವರು ಆ ಏನು ಅವೇರ್ನೆಸ್ ಇರುತ್ತೆ ಅದನ್ನು ಸರಿಯಾಗಿ ಪಾಲನೆ ಮಾಡಿಕೊಂಡ್ರೆ ಹಲವಾರು ತೊಂದರೆಗಳನ್ನ ತಪ್ಪಿಸ್ಕೋಬಹುದು.
ಉಪನಿರ್ದೇಶಕರೇ ಆಗ್ಲೇ ಹೇಳ್ತಾ ಇದ್ರಿ, ವಿದ್ಯಾರ್ಥಿಗಳಲ್ಲಿ ಆತ್ಮಹತ್ಯೆ ಒಂದು ಸಮಸ್ಯೆಯಾಗಿದೆ ಇತ್ತೀಚೆಗೆ ಅಂತ.
ಹೌದು ಹೌದು
ಹಾಗೆಯೇ ಆತ್ಮಹತ್ಯೆ ತಪ್ಪಿಸಿ ಹದಿನೈದು ಅಂಶಗಳ ಮಾರ್ಗಸೂಚಿಯನ್ನ ರೂಪಿಸಿ ಅಂತ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಸಂಬಂಧಪಟ್ಟವರಿಗೆ ನಿರ್ದೇಶನ ನೀಡಿತು.
ಹ್ಞೂ ಹೌದು, ಮೊನ್ನೆಯಿಂದ ಬಂದಿದೆ ಅದು.
ಇದರ ಬಗ್ಗೆ ಏನು ಹೇಳ್ತೀರಾ?
ಸೊ ಇದರಲ್ಲಿ ಕೆಲವು ಅಂಶಗಳನ್ನ ನಾನು ಹೇಳ್ಬೋದು. ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯ ರಕ್ಷಣೆಗೆ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯ ಹದಿನೈದು ಮಾರ್ಗಸೂಚಿಗಳು ಕೊಟ್ಟಿದ್ದಾರೆ. ಇದರಲ್ಲಿ ಏನು ಪ್ರಮುಖವಾದ್ದು ಅಂದರೆ ಎಲ್ಲ ಶಿಕ್ಷಣ ಸಂಸ್ಥೆಗಳು ಉಮೀದ್ ಅಂತ ಹೇಳ್ಬಿಟ್ಟು ಒಂದು ಡ್ರಾಫ್ಟ್ ಮಾರ್ಗಸೂಚಿಗಳು ಬಂದಿವೆ. ಅದರ ಪ್ರಕಾರನೇ ಏಕರೂಪದ ಮಾನಸಿಕ ಆರೋಗ್ಯ ನೀತಿಯನ್ನ ಅಳವಡಿಸ್ಕೋಬೇಕು ಅಂತ ಹೇಳುತ್ತೆ. ಉಮೀದ್ ಅಂದ್ರೆ ಏನು ಅಂದ್ರೆ understand, motivate, manage, empathise, empower, develop ಅಂತ ಹಲವಾರು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ದಾಖಲಾತಿ ಹೊಂದಿರುವಂತಹ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಮಕ್ಕಳ ಮತ್ತು ಹದಿಹರೆಯದವರ ಮಾನಸಿಕ ಆರೋಗ್ಯದಲ್ಲಿ ತರಬೇತಿ ಹೊಂದಿರುವಂತಹ ಒಬ್ಬ ಅರ್ಹ ಸಲಹೆಗಾರರು, ಮನಃಶಾಸ್ತ್ರಜ್ಞರಿರಬಹುದು ಅಥವಾ ಸಮಾಜ ಕಾರ್ಯಕರ್ತರಿರಬಹುದು, ಇವರನ್ನೆಲ್ಲ ನೇಮಿಸ್ಕೋಬೇಕು. ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳು ಅತ್ಯುತ್ತಮ ವಿದ್ಯಾರ್ಥಿ ಸಲಹೆಗಾರರು ಬಂದು ಇದ್ದಾರಾ ಇಲ್ವಾ ಖಚಿತ ಮಾಡ್ಕೋಬೇಕು. ವಿಶೇಷವಾಗಿ ಪರೀಕ್ಷಾ ಅವಧಿಗಳು ಮತ್ತು ಶೈಕ್ಷಣಿಕ ಪರಿವರ್ತನೆಗಳ ಸಮಯದಲ್ಲಿ ಇವರು ಗೌಪ್ಯವಾಗಿ ಇಟ್ಕೋಬೇಕು. ಸಿ ಯಾರೋ ಒಬ್ಬರು, ನಾನೊಂದು ಶಿಕ್ಷಣ ಸಂಸ್ಥೆ ಹೆಸರು ಹೇಳಲಿಕ್ಕೆ ಬಯಸಲ್ಲ, ಒಂದು ಪ್ರೆಸ್ಟೀಜಿಯಸ್ ಶಿಕ್ಷಣ ಸಂಸ್ಥೆ, ಎಲ್ಲೋ ಒಂದು ಟೆಸ್ಟಿಂಗ್ ಮಾಡುವಾಗ ಯಾವುದೋ ಹುಡುಗನ ಹತ್ರ ಒಂದು ಮಾದಕ ವಸ್ತು ಸಿಕ್ತು, ಅದನ್ನು ಎಲ್ಲರ ಮುಂದೆ ಪ್ರದರ್ಶನ ಮಾಡಬಾರ್ದು, ಗೌಪ್ಯವಾಗಿಟ್ಕೋಬೇಕು.
ಹ್ಮ್
ಆ ಹದಿಹರೆಯದ ವಯಸ್ಸಿನ ಯಂಗ್ ಯೂತ್ ಯಾರಿರ್ತಾರೆ ಅವರಿಗೆ ಏನು ಅದಕ್ಕೆ ಚಿಕಿತ್ಸೆ ಬೇಕು ಅಥವಾ ಸಮಾಲೋಚನೆ ಬೇಕು, ಏನು ಸಹಾಯ ಬೇಕು ಅದನ್ನು ಅಷ್ಟೇ ಗೌಪ್ಯವಾಗಿಟ್ಟು ಮಾಡಬೇಕು. ಅದು ಮಾಡದೆ ಹೋದರೆ ಆತ್ಮಹತ್ಯೆಯಂತಹ ಒಂದು ಡೆಟ್ರಿಮೆಂಟಲ್ ಸ್ಟೇಜ್ಗೆ ಹೋಗುವಂತಹ ಪರಿಸ್ಥಿತಿ ಆಗತ್ತೆ. ಸೊ ಅದನ್ನೇ ಮಾರ್ಗಸೂಚಿಲಿ ಕೂಡ ಹೇಳ್ತಾರೆ, ಬಹಳ ಸೆನ್ಸಿಟಿವ್ ಆಗಿ ಗೌಪ್ಯವಾಗಿ ಇವೆಲ್ಲವನ್ನು ಅವ್ರಿಗೆ ಸಹಾಯ ಮಾಡಬೇಕು ಅಂತ. ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳು, ವಿಶೇಷವಾಗಿ ತರಬೇತಿ ಸಂಸ್ಥೆಗಳು, ಕೇಂದ್ರಗಳು ಸಾಧ್ಯವಾದಷ್ಟು ಮಟ್ಟಿಗೆ ಶೈಕ್ಷಣಿಕ ಕಾರ್ಯಕ್ಷಮತೆ, ಸಾರ್ವಜನಿಕ ಅವಮಾನ ಅಥವಾ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಶೈಕ್ಷಣಿಕ ಗುರಿಗಳ ನಿಯೋಜನೆ ಆಧಾರದ ಮೇಲೆ ಬ್ಯಾಚ್ಗಳನ್ನು ಪ್ರತ್ಯೇಕವಾಗಿ ಮಾಡುವಂಥದ್ದನ್ನು ತಡಿಬೇಕು ಅಂತ. ಈಗ ಹಲವಾರು ಸಂಸ್ಥೆಗಳಲ್ಲಿ ಏನಾಗುತ್ತೆ, ಫಸ್ಟ್ ಇಯರ್ ಎಲ್ಲ ಹುಡುಗರು ಸೇರ್ಕೋತಾರೆ, ಆಮೇಲೆ ಬೇರೆ ಬೇರೆ ಥರ ವಿಂಗಡಣೆ ಮಾಡಿಬಿಡ್ತಾರೆ.
ಹ್ಮ್ ಹೌದು
ಬ್ಯಾಚ್ ಆಫ್ ಟ್ವೆಂಟಿ ಬಂದು ಇವ್ರು ತುಂಬ ಚೆನ್ನಾಗಿದ್ದಾರೆ, ಇವ್ರನ್ನ ಜೆ ಇ ಕಳಿಸ್ಬಿಡಿ, ಇವ್ರನ್ನ ನೀಟಿಗೆ ಕಳಿಸಿ, ಇವ್ರನ್ನ ಜನರಲ್ ಕ್ಲಾಸ್ಗೆ ಹಾಕಿ, ಅದರಲ್ಲೇ ಅರ್ಧ ಮಕ್ಕಳು ಕುಗ್ಗಿ ಹೋಗ್ಬಿಡ್ತಾರೆ.
ಹೌದು.
ಸಿ ಆ ಇನಿಷಿಯಲ್ ಮೌಲ್ಯಮಾಪನ ಮಾಡಿದಾಗ ಕೆಲವರು ಪರ್ಫಾರ್ಮ್ ಮಾಡದೇ ಇರ್ಬೋದು, ಕೆಲವರಿಗೆ ಜಾಸ್ತಿ ಸಮಯ ಬೇಕಾಗಬಹುದು. ಸೊ ಹೀಗಾಗಿ ಈ ವಿಂಗಡಣೆಗಳನ್ನು ತಪ್ಪಿಸ್ಬೇಕು ಅಂತ. ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಗಳು ಮಾನಸಿಕ ಆರೋಗ್ಯ ಸೇವೆಗಳು ಮತ್ತು ಸ್ಥಳೀಯ ಆಸ್ಪತ್ರೆ ಮತ್ತು ಆತ್ಮಹತ್ಯೆ ತಡೆಗಟ್ಟುವಂತಹ ಸಹಾಯವಾಣಿಗಳು, ತಕ್ಷಣದ ರೆಫರಲ್ ಹೇಗೆ ಮಾಡಬೇಕು, ಮತ್ತು Telemanas one double four one six ಒಂದು ನಾಲ್ಕು ನಾಲ್ಕು ಒಂದು ಆರು ಇತರೆ ರಾಷ್ಟ್ರೀಯ ಸೇವೆಗಳು ಸೇರಿದಂತೆ ಆತ್ಮಹತ್ಯೆ ಸಹಾಯವಾಣಿ ಸಂಖ್ಯೆಗಳನ್ನ ಹಾಸ್ಟೆಲ್ಗಳು, ತರಬೇತಿ ಜಾಗಗಳು ಮತ್ತು ತರಗತಿ ಕೊಠಡಿಗಳು, ಸಾಮಾನ್ಯ ಪ್ರದೇಶಗಳಲ್ಲಿ ಇದೆಲ್ಲವನ್ನು ಪೋಸ್ಟರ್ಸು ಪ್ರದರ್ಶನ ಮಾಡಬೇಕು ಅಂತ ಹೇಳ್ಬಿಟ್ಟು.
ಪ್ರದರ್ಶ
ಎಲ್ಲ ಮತ್ತು ಬೋಧಕ ಬೋಧಕೇತರ ಸಿಬ್ಬಂದಿಗಳು ವರ್ಷಕ್ಕೆ ಕನಿಷ್ಠ ಎರಡು ಬಾರಿ ಮಾನಸಿಕ ಆರೋಗ್ಯ ವೃತ್ತಿಪರರಿಂದ ಮಾನಸಿಕ ಪ್ರಥಮ ಚಿಕಿತ್ಸೆ ಎಚ್ಚರಿಕೆ ಚಿಹ್ನೆಗಳು ಹೇಗೆ ಗುರುತಿಸೋದು, ಒಂದು ಮಗು ಏನೋ ಡಿಪ್ರೆಷನ್ ಅಥವಾ ಖಿನ್ನತೆಗೆ ಹೋಗ್ತಾ ಇದೆ, ಆತಂಕದ ತೊಂದರೆಗೆ ಹೋಗ್ತಾ ಇದೆ, ಏನೋ ಸಮಸ್ಯೆ ಇದೆ, ಇದನ್ನೆಲ್ಲ ರೆಡ್ ಫ್ಲಾಗ್ ಸೈನ್ಸ್ ಅಂತ ಹೇಳ್ತೀವಿ. ಇದನ್ನೆಲ್ಲ ಹೇಗೆ ಗುರುತಿಸೋದು, ಅದೆಲ್ಲ ತರಬೇತಿನ ಪಡ್ಕೋಬೇಕಾಗತ್ತೆ ಟೀಚರ್ಸು ಕೂಡ. ಹೀಗೆ ಹಲವಾರು ಆತ್ಮಹತ್ಯೆಯನ್ನು ತಡೆಗಟ್ಟೋ ನಿಟ್ಟಿನಲ್ಲಿ ಮಾರ್ಗಸೂಚಿಗಳನ್ನ ಕೊಟ್ಟಿದ್ದಾರೆ. ಪ್ರಾಯಶಃ ಇದೆಲ್ಲ ಆಯಿತು ಅಂದರೆ ಸುಮಾರು ಮಕ್ಕಳಿಗೆ ಇದು ಸಹಾಯ ಆಗುತ್ತೆ.
ದೈಹಿಕ ಚಟುವಟಿಕೆ ಮತ್ತು ವ್ಯಾಯಾಮದಿಂದ ಮಾನಸಿಕ ಆರೋಗ್ಯವನ್ನ ಹೇಗೆ ಸುಧಾರಿಸ್ಕೋಬಹುದು ಡಾಕ್ಟ್ರೆ?
ನಾ ಹೇಳ್ದಂಗೆ ಹೌದು, ಸಿ ದೈಹಿಕವಾಗಿ ಆ್ಯಕ್ಟಿವ್ ಆಗಿದ್ದು ಪ್ಲಸ್ ನ್ಯೂ ಲರ್ನಿಂಗ್ ಆ್ಯಕ್ಟಿವಿಟೀಸ್ ಅಂತ ಹೇಳ್ತೀವಿ.
ನೀವಾಗ್ಲೇ ಹೇಳ್ತಾ ಇದ್ರಿ.
ಮೊನಾಟನಸ್ ಆಗಿ ಮಾಡಿದ್ರೆ ಹೇಳ್ತಾರೆ ತುಂಬ ಜನ, ತುಂಬ ಬೋರ್ ಆಗಿದ್ದೆ, ಮಾಡಿದ್ದೇ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ನೀವು ದೈಹಿಕವಾಗಿ ಆ್ಯಕ್ಟಿವ್ ಆಗಿದ್ದಾಗ, ಮತ್ತು ಇದು ಮೆಡಿಟೇಷನ್ ಇರ್ಬೋದು, ವಾಕಿಂಗ್ ಇರ್ಬೋದು, ಜಾಗಿಂಗ್ ಇರ್ಬೋದು, ಜಿಮ್ ಇರಬಹುದು, ನಿಯಮಿತವಾಗಿ ಮಾಡಿದಾಗ ನಿಮಗೆ ಇಷ್ಟವಾಗಿ ಡೋಪಮಿನ್ ಸರ್ಜ್ ಮತ್ತು ಎಂಡಾರ್ಫಿನ್ಸ್ ಅಂತ ಹೇಳ್ತೀವಿ, ಇದೆಲ್ಲ ಬಂದು ಹಾರ್ಮೋನ್ಸ್ ಇಂಪ್ರೂವ್ ಆಗುತ್ತೆ. ಈ ಮಾನಸಿಕ ತೊಂದರೆಗಳಿಗೆ ಏನಾಗುತ್ತೆ, ಸೆರೋಟೊನಿನ್, ಡೋಪಮಿನ್, ಎಂಡಾರ್ಫಿನ್ಸ್ ಇವೆಲ್ಲವೂ ಕೂಡ ಏರುಪೇರಾದಾಗ ಮಾನಸಿಕ ಸಮಸ್ಯೆಗಳು ಬರುವಂಥದ್ದು. ಮತ್ತು ನೀವು ನ್ಯೂ ಲರ್ನಿಂಗೇ ಮಾಡಿಲ್ಲ, ಏನೂ ಹೊಸದಾಗಿ ಕಲಿತಾನೂ ಇಲ್ಲ, ಆವಾಗಲೂ ಕೂಡ ಸಿನಾಪ್ಟಿಕ್ ಕನೆಕ್ಷನ್ಸ್ ಬ್ರೈನಲ್ಲಿ ಹೆಚ್ಚು ಹೆಚ್ಚು ಆಗೋದಿಲ್ಲ. ಸೊ ಈ ಒಂದು ಚಟುವಟಿಕೆಗಳಿಂದ ಮತ್ತು ಸೋಷಿಯಲ್ ಕನೆಕ್ಟಿವಿಟಿ, ನಾವೇನೇ ಒಂದು ದೈಹಿಕ ಚಟುವಟಿಕೆ ಮಾಡಿದಾಗ್ಲೂ ಒಂದು ಜಿಮ್ಗೆ ಹೋಗಿದ್ದಾಗ ಸೋಷಿಯಲ್ ಕನೆಕ್ಟಿವಿಟಿ ಇರುತ್ತೆ, ಸ್ನೇಹಿತರನ್ನ ಮಾಡ್ಕೋತೀವಿ, ಕಷ್ಟ ಸುಖನ ಹಂಚ್ಕೋತೀವಿ, ಇವೆಲ್ಲವೂ ಬಂದು ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್ ಒಟ್ಟಾರೆ ಹೇಳ್ಬೇಕಂದ್ರೆ ಡಾಕ್ಟ್ರೆ, ನಮ್ಮ ಮನಸ್ಸಿನಲ್ಲಿ ಏನಿದೆ ಅದನ್ನ ಮಾತಾಡಬೇಕು, ಯಾರಿಗಾದ್ರೂ ಹೇಳಬೇಕು.
ಹಾಂ, ವೆಂಟಿಲೇಷನ್ ಅಂತ ಹೇಳ್ತೀವಿ. ಸಿ ಈವನ್ ನೀವು ಮಾನಸಿಕ ಆರೋಗ್ಯ ಚಿಕಿತ್ಸೆ ಅಂತ ತಗೊಂಡ್ರೂ ಕೂಡ ಯಾವುದೇ ಒಂದು ಖಿನ್ನತೆ ಕಾಯಿಲೆ ಇರಬಹುದು, ಆತಂಕದ ಕಾಯಿಲೆ ಇರಬಹುದು, ಅದಕ್ಕೆ ಮೊದಲು ಸಮಾಲೋಚನೆ ಮಾಡ್ತೀವಿ, ಅದ್ರ ಜೊತೆಗೆ ಔಷಧಿಗಳನ್ನ ಕೊಡ್ತೀವಿ. ಬಟ್ ತೀವ್ರವಾದ ಮಾನಸಿಕ ಕಾಯಿಲೆಗಳು ಲೈಕ್ ಸ್ಕಿಜೋಫ್ರೇನಿಯಾ ಅಥವಾ ಬೈಪೋಲರ್ ಡಿಸಾರ್ಡರ್, ಯಾವುದು ಅನುಮಾನ, ಸಂಶಯ, ಒಬ್ಬೊಬ್ಬರೇ ಮಾತಾಡೋದು, ನಗೋದು, ಕಿವಿಯಲ್ಲಿ ಮಾತು ಕೇಳಿಸೋವಂಥದ್ದು, ಯಾರೋ ನಾಲ್ಕೈದು ಜನ ನನ್ನ ಮೇಲೆ ಪಿತೂರಿ ಮಾಡ್ತಿದ್ದಾರೆ, ಅಂತಹ ತೀವ್ರವಾದ ಮಾನಸಿಕ ಕಾಯಿಲೆಗಳಿದ್ದಾಗ ಮಾತ್ರ ಅದಕ್ಕೆ ಫಸ್ಟು ಮಾತ್ರೆ ಚಿಕಿತ್ಸೆ ಆಗತ್ತೆ. ಮೆದುಳು ಸರಿ ಹೋದ್ಮೇಲೆ ಅದಕ್ಕೆ ನಿಯಮಿತವಾದ ಒಂದು ಥೆರಪಿ ಅಥವಾ ಕೌನ್ಸಿಲಿಂಗ್ ಅಥವಾ ಆಪ್ತ ಸಮಾಲೋಚನೆ ಕೂಡ ಆಗತ್ತೆ.
ಹಾಗಾದ್ರೆ ಈ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದು ಎಷ್ಟು ಮುಖ್ಯ?
ಬಹಳಷ್ಟು ಮುಖ್ಯ. ಯಾಕಂದರೆ ನೀವು ಏನೇ ಕೆಲಸ ಮಾಡಬೇಕು ಅಂದರೂ ಮನಸ್ಸು ಖುಷಿಯಾಗಿರಬೇಕು.
ಆದರೂ ಕೂಡ ಏನು ಹೇಳ್ತೀವಿ, ನೂರರಲ್ಲಿ ಇಪ್ಪತ್ತು ಪರ್ಸೆಂಟ್ ತನಕ ಅಷ್ಟೇ ವೈದ್ಯರ ಹತ್ರ ಹೋಗ್ತಾರೆ. ಯಾಕಂದರೆ ನನಗೆ ಮಾನಸಿಕ ಕಾಯಿಲೆ, ನನ್ನ ಹುಚ್ಚ ಅಂತ ಹೇಳ್ಬಿಡ್ತಾರೆ, ಹುಚ್ಚಿ ಅಂತ ಹೇಳ್ಬಿಡ್ತಾರೆ ಮನೋವೈದ್ಯರ ಹತ್ರ ಹೋದರೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನೀವು ಬ್ಯೂಟಿ ಪಾರ್ಲರ್ಗೆ ಹೋಗೋಕ್ಕೆ ಯಾರ್ಯಾರಿಗೆ ಇಷ್ಟ ಅಂದರೆ ಎಲ್ಲರೂ ಕೈ ಎತ್ತುತ್ತಾರೆ. ಯಾಕಂದರೆ ದೈಹಿಕ ಸೌಂದರ್ಯ ಜಾಸ್ತಿ ಆಗುತ್ತೆ. ಬಟ್ ಮನೋವೈದ್ಯರ ಹತ್ರ ಹೋದಾಗ ನಿಮ್ಮ ಮಾನಸಿಕ ಸೌಂದರ್ಯ ಜಾಸ್ತಿ ಆಗುತ್ತೆ.
ಮಾನಸಿಕ ಸೌಂದರ್ಯ.
ಒಂದು ಚಿಕ್ಕ ವಿಚಾರ, ಮನೆಯಲ್ಲಿ ಯಾರಿಗೋ ಹುಷಾರಿರಲ್ಲ, ನಿಮಗೆ ಇಷ್ಟವಾದ ಒಂದು ಅಲ್ಲಿ ಊಟ ಇರುತ್ತೆ, ನಿಮಗೆ ಮಾಡಲಿಕ್ಕೆ ಒಳಗೆ ಹೋಗುತ್ತಾ, ತಿನ್ನಲಿಕ್ಕೆ ಒಳಗೆ ಹೋಗುತ್ತಾ? ಇಲ್ಲ. ಯಾಕಂದರೆ ಮನಸ್ಸು ಚೆನ್ನಾಗಿಲ್ಲ ಅಂದರೆ ನೀವು ಯಾವುದೇ ಕೆಲಸವನ್ನು ತಗೊಂಡ್ರೆ ನಿಮ್ಮ ಸಾಮರ್ಥ್ಯ ಅಥವಾ ಪೊಟೆನ್ಷಿಯಲ್ ಏನಿರುತ್ತೆ ಅದು ಪೂರ್ತಿ ಮಾಡೋಕ್ಕಾಗಲ್ಲ. ಆಬ್ಸೆಂಟೀಸಮ್ ಜಾಸ್ತಿ ಆಗುತ್ತೆ, ಕೆಲಸಕ್ಕೆ ಸರಿಯಾಗಿ ಹೋಗಲ್ಲ, ಶಾಲೆಗೆ ಸರಿಯಾಗಿ ಹೋಗಲ್ಲ, ನಿಮ್ಮ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ. ಅದು ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕನಾದ ಅಚೀವ್ಮೆಂಟ್ಸ್ ಆಗೋದಿಲ್ಲ. And moreover quality of life, ಸಂತೋಷವಾಗಿ ಇರಲಿಕ್ಕಾಗಲ್ಲ.
ಹ್ಮ್
ಮತ್ತು ಬೇರೆಯವ್ರಿಗೂ ನೀವು ಯಾವುದೇ ರೀತಿಯಾದ ಸಹಾಯವನ್ನು ಮಾಡೋಕ್ಕಾಗಲ್ಲ, ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಲ್ಲ. ಸೊ ನಾವು ಚೆನ್ನಾಗಿರಬೇಕು ಅಂದರೆ ನಮ್ಮ ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಮತ್ತು ಮೆದುಳು ಆರೋಗ್ಯ ಎಲ್ಲವನ್ನೂ ಚೆನ್ನಾಗಿಟ್ಕೊಂಡ್ರೆ so we can reach our potential. ಯಾವುದೇ ನರರೋಗ ತೊಂದರೆಗಳು ಇತ್ತು ಅಂದರೆ ಹತ್ತಿರದ ವೈದ್ಯರನ್ನು ನೋಡಬೇಕು. ಮಾನಸಿಕ ತೊಂದರೆಗಳಿಗೆ ಟೆಲಿಮನಸ್ ಒಂದು ನಾಲ್ಕು ನಾಲ್ಕು ಒಂದು ಆರು ದಿನದ ಯಾವ ಸಮಯದಲ್ಲೂ ಕಾಲ್ ಮಾಡಬಹುದು. ನರರೋಗ ತೊಂದರೆಗಳಿಗೆ ಬ್ರೈನ್ ಹೆಲ್ತ್ ಕ್ಲಿನಿಕ್ ಅಂತ ಜಿಲ್ಲಾಸ್ಪತ್ರೆಗಳಲ್ಲಿ ಇದ್ದೆ, ಜಿಲ್ಲಾ ಹಂತದ ಆಸ್ಪತ್ರೆಗಳಲ್ಲಿ ಅಲ್ಲಿ ಹೋಗಿ ಕೂಡ ತೋರಿಸ್ಕೋಬಹುದು.
ಹ್ಮ್ ಕೇಳಿದ್ರಲ್ಲ ಕೇಳುಗರೆ, ಡಾಕ್ಟರ್ ರಜನಿ ಪಿ ಉಪನಿರ್ದೇಶಕರು ಇಷ್ಟೊತ್ತು ಮಾಹಿತಿಯನ್ನ ನೀಡಿದ್ರು. ಹೇಗೆ ನಮ್ಮ ಮೆದುಳನ್ನ ಆರೋಗ್ಯವಾಗಿ ಇಟ್ಕೋಬೇಕು, ಹಾಗೆ ಮನಸ್ಸಿನ ಆರೋಗ್ಯ ಕೂಡ ತುಂಬಾನೇ ಮುಖ್ಯ. ಮನಸ್ಸು ಚೆನ್ನಾಗಿದ್ರೆ ನಾವು ಮಾಡೋ ಕೆಲಸಗಳೆಲ್ಲ ಚೆನ್ನಾಗಿರತ್ತೆ ಅಂತ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಮಾಹಿತಿ ನೀಡಿದ ಡಾಕ್ಟರ್ ರಜನಿ ಪಿ ಉಪನಿರ್ದೇಶಕರಿಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ.
ಭಾಗವಹಿಸಿದ್ದವರು ಡಾಕ್ಟರ್ ರಜನಿ ಪಿ, ಉಪನಿರ್ದೇಶಕರು, ಮಾನಸಿಕ ಆರೋಗ್ಯ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಸಂದರ್ಶಕರು ನಿರ್ಮಲಾ ಎಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.